ಚಿಕ್ಕೋಡಿ ತಾಲೂಕಾ ಕೃಷಿ ಸಮಾಜಕ್ಕೆ ನಿವೇಶನ ಮಂಜೂರಾತಿಗೆ ಮನವಿ. ಚಿಕ್ಕೋಡಿ ತಾಲೂಕಿನ ಕೃಷಿಕ ಸಮಾಜಕ್ಕೆ ಹಾಗೂ ರೈತ ಹಿತದೃಷ್ಟಿಯಿಂದ ಸದಸ್ಯರುಗಳಿಗಾಗಿ ಕೃಷಿ ಭವನ ಕಟ್ಟಡ ಕಟ್ಟಲು ನಿವೇಶನದ ಅತಿ ಅವಶ್ಯಕತೆ ಇದೆ ಎಂದು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರಾದ ಸತೀಶ ಜಾರಕಿಹೊಳಿ ಅವರಿಗೆ ಕೃಷಿಕ ಸಮಾಜದ ಮುಖಂಡರು ಹಾಗೂ ರೈತ ಬಾಂಧವರು ಮನವಿಯನ್ನ ಸಲ್ಲಿಸಿದರು. ಕೃಷಿಕ ಸಮಾಜಕ್ಕೆ ಹಾಗೂ ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ತಾವುಗಳು ಕೃಷಿಕ ಸಮಾಜ ಭವನ ಕಟ್ಟಲು ನಿಪ್ಪಾಣಿ ಮಹಾಲಿಂಗಪುರ ಮುಖ್ಯ ರಸ್ತೆ ಇರುವಂತಹ ಪಿಡಬ್ಲ್ಯೂಡಿ ಕ್ವಾರ್ಟರ್ಸ್ ಮುಂಗಡ ಇರುವ ಖಾಲಿ ಸ್ಥಳವನ್ನ ತಮ್ಮ ಸಮಾಜಕ್ಕೆ ಬಾಡಿಗೆ ನೀಡಿ ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ಅನುಮತಿ ನೀಡುವುದರ ಮೂಲಕ ಕೃಷಿಕ ಸಮಾಜ ರೈತ ವರ್ಗದವರಿಗೆ ಕೃಷಿ ಚಟುವಟಿಕೆಗಳನ್ನ ತುಂಬಾ ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಟಿಎಸ್ ಮೋರೆ, ತಾಲೂಕಾ ಕೃಷಿ ಸಮಾಜದ ಉಪಾಧ್ಯಕ್ಷ ಅನಿಲ್ ಮಾನೆ, ತಾಲೂಕು ಕಾರ್ಯದರ್ಶಿಗಳಾದ ಶಿವಪುತ್ರ ಮನಗುಳಿ, ನರೇಂದ್ರ ನೇರಳ್ಕರ್ ಮತ್ತು ಕೆಂಚಪ್ಪ ಕಾಮಗೌಡರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.